ಓಕೆ, ಆರ್ ಚಂದ್ರು ಸರ್ ಜೊತೆ ಎರಡು ಸಿನಿಮಾ ಆಯ್ತಲ್ಲ ಸರ್, ಚಾರ್ಮಿನಾರ್ ಮತ್ತೆ ಇದಾಯ್ತು ತಾಜ್ ಮಹಲ್.
ಮೂರು ಸಿನಿಮಾ, ತಾಜ್ ಮಹಲ್, ಪ್ರೇಮ್ ಕಹಾನಿ,
ಹೌದು, ಪ್ರೇಮ್ ಕಹಾನಿ, ಹೌದೌದು, ತಾಜ್ ಮಹಲ್, ಪ್ರೇಮ್ ಕಹಾನಿ, ಹೌದೌದು.
ಚಾರ್ಮಿನಾರ್, ಮೂರು ಸಿನಿಮಾ.
ಕಬ್ಜಾಗೆ ಏನಾದ್ರು ಅಪ್ರೋಚ್ ಆಗಿತ್ತಾ ಸರ್ ನಿಮಗೆ?
ಕಬ್ಜಾ ಪಾಪ ನನ್ನ ಕರೆದು ಮಾತಾಡಿ ಎಲ್ಲ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ನಾನು ಆ್ಯಕ್ಚುಲಿ ಆ್ಯಕ್ಟ್ ಮಾಡಬೇಕಾಗಿತ್ತು, ಬಟ್ ಅದೇ ತಂದೆ ಹುಷಾರಿಲ್ಲ ಅಂತ ನಾನು ಮಾಡೋಕ್ಕಾಗಲಿಲ್ಲ ಆ ಟೈಮಲ್ಲಿ.
ಹ್ಮ್
ಅದರ್ವೈಸ್ ಚಂದ್ರು ಅವ್ರು ಯಾವತ್ತೂ ನನ್ನ ಬಿಟ್ಟಿಲ್ಲ ಬಿಡಿ. ನನಗೆ ಅವರು ಯಾವಾಗಲೂ ಅಷ್ಟೇ, ನಾನು ಹೇಳ್ದಂಗೆ ಫಸ್ಟ್ ಸಿನಿಮಾನು ಕೂಡ ಅವರು ವಿಜುವಲೈಸ್ ಮಾಡಿ ನೀನು ಮಾಡಲೇಬೇಕು ಅಂತ ಮಾಡಿಸಿದ ಪಾತ್ರ ಅದು.
ಹ್ಮ್ ಹ್ಮ್
ಅದು ಇವತ್ತಿನವರೆಗೂ ಕ್ಲೋಸ್ ಟು ಹಾರ್ಟ್ ಅಂತಾರಲ್ಲ, ಹಾಗೆ ಇದ್ಬಿಡುತ್ತೆ ಯಾವಾಗಲೂ. ಅದಾದ್ಮೇಲೆ ನಂಗೆ ಯಾವತ್ತೂ ಅವ್ರು ಕರೀತಾನೆ ಇರ್ತಾರೆ.
ಹ್ಮ್ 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 ಹ್ಮ್
ನನಗೂ ಆಸೆ, ಮತ್ತೆ ಏನೋ ಮ್ಯಾಜಿಕ್ ಥರ ಏನೋ, ಯಾಕಂದ್ರೆ ನಿಮ್ಮನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋ ನಿರ್ದೇಶಕರೆಲ್ಲ ಇರ್ತಾರೆ ನೋಡಿ.
ಹೌದೌದು
ಅವ್ರು ಬರೆಯೋ ಪಾತ್ರ ನಿಮಗೆ ಗೊತ್ತೋ ಗೊತ್ತಿಲ್ವೋ ಅದು ವರ್ಕ್ ಆಗೇ ಆಗುತ್ತೆ, 100% ವರ್ಕ್ ಆಗುತ್ತೆ. ಅವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಮ್ಮನ್ನು ನೋಡ್ತಾರಲ್ವ, ಅದನ್ನ ನಾವು ಯಾವತ್ತೂ ನೋಡ್ಕೊಳಕ್ಕಾಗಲ್ಲ.
ಹೌದೌದು ಹೌದು.
ಅದಕ್ಕೆ ಡೈರೆಕ್ಟರ್.
ಈ ಫಸ್ಟ್ ಸಿನಿಮಾ ಶುರು ಆಯ್ತಲ್ಲ ಸರ್, ಎಷ್ಟು ಟೇಕ್ ತಗೊಂಡ್ರಿ ಸರ್? ಅದು ಹೆಂಗಿತ್ತು ಶೂಟಿಂಗ್ ಟೈಮ್ ಎಲ್ಲ ಹೆಂಗಿತ್ತು? ನಾನು ನೋಡ್ತಾ ಇದ್ದೆ. ಹಾಂ
ಆ್ಯಕ್ಚುಲಿ ಫಸ್ಟ್ ಸೀನು ತಾಜ್ ಮಹಲ್ದು ನನ್ನ ಫಸ್ಟ್ ಸೀನು, ಮುಹೂರ್ತದ ಸೀನು, ಆರ್ ಚಂದ್ರ ಅವ್ರದ್ದು ಫಸ್ಟ್ ಸೀನ್, ನಂದು ಫಸ್ಟ್ ಸೀನ್.
ಹ್ಞೂ ಹ್ಞೂ ಹಾಂ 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 ಓಕೆ
ಹಾಂ, ಅದು ಕಂಠೀರವ ಸ್ಟುಡಿಯೋಲಿ ಒಂದು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇರ್ತೀನಿ.
ಓಕೆ ಹ್ಞೂ
ಆ shot first shot of the film, ಅವ್ರ ನಿರ್ದೇಶನದ್ದು ಫಸ್ಟ್ ಶಾಟ್, ನನ್ನ ಸೀನ್ ನಂದು ಫಸ್ಟು.
okay ಓಕೆ ಓಕೆ okay ಓಕೆ
ಅಜಯ್ ಅವರು ಮತ್ತೆ ನಾನು ಕಾಂಬಿನೇಷನ್ ಒಂದು ತೆಗಿತಾರೆ.
ಹಾಂ ಹೌದು ಹಾಂ
ಅದು ಏನೋ ಒಂಥರ ಆಗಲೂ ನನಗೇನು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಂತ ನನಗೇನು ಅನಿಸಿಲ್ಲ.
ಹ್ಞೂ
ನಾನು ಯಾಕಂದ್ರೆ ನನ್ನ ಅರ್ಧ ಅರ್ಧ ಏನು ನಂದಿರುತ್ತಲ್ಲ, ನನ್ನೇನು ನನ್ನ ಕನ್ಫ್ಯೂಷನ್ ಏನಿರುತ್ತೋ ಆ್ಯಕ್ಟ್ ಮಾಡುವಾಗ ಅದನ್ನ ನಾನು ಮುಕ್ಕಾಲ್ ಭಾಗ ಡೈರೆಕ್ಟರ್ ಮೇಲೆ ಹಾಕ್ಬಿಡ್ತೀನಿ.
ಹ್ಞೂ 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 ಹ್ಞೂ
ನಾನೇನು ಆ್ಯಕ್ಟಿಂಗ್ ಏನು ಆ್ಯಕ್ಟ್ ಮಾಡಬೇಕೋ ಅದನ್ನ ಮಾತ್ರ ನಾನು ಯೋಚನೆ ಮಾಡ್ಬಿಡ್ತೀನಿ, ಮಿಕ್ಕಿದ ಭಾರ ಅವ್ರ ಮೇಲೆ ಹಾಕ್ಬಿಡ್ತೀನಿ.
ಓಕೆ.
ಏನಾದ್ರು ನನ್ನ ಕನ್ಫ್ಯೂಷನ್ ಇತ್ತು ಅಂತಂದ್ರೆ ಅವ್ರ ಮೇಲೆ ಹಾಕ್ಬಿಡ್ತೀನಿ ನಾನು. ಅವ್ರು ನೀವೇ ಹೇಳ್ಕೊಡ್ತಾರಲ್ಲ, ಸೊ ನನಗೆ ಈಸಿ ಆಗ್ಬಿಡುತ್ತೆ ಕೆಲಸ ಮಾಡೋಕ್ಕೆ. ಸೊ ಆ ಥರ ನನಗೆ ಹೆಲ್ಪ್ಫುಲ್. ಹಾಗಾಗಿ ನನಗೆ ತುಂಬ ಕಷ್ಟ ಆಗಿಲ್ಲ ಆ್ಯಕ್ಟ್ ಮಾಡೋಕ್ಕೆಲ್ಲ ಸ್ಟಾರ್ಟಿಂಗ್.
ಗುಲಾಮದಲ್ಲಿ ಒಂದಿಷ್ಟು ಡೈಲಾಗ್ ಇದೆ, ಅದು ಅದೇನೇ ಮೋಸ್ಟ್ಲಿ ಇನ್ನೂ ಜಾಸ್ತಿ ಇದಾಗಿದೆ ಅನಿಸ್ತು.
ಹೌದು ಹೌದು ಹೌದು, ಇಂಟೆನ್ಸ್ ಅದು.
ಆ ರಂಗಾಯಣ ರಘು ಸರ್ ಜೊತೆ ಆ ಒಂದು ಕಾನ್ವರ್ಸೇಷನ್ ಬರುತ್ತಲ್ಲ, ಕರೀರಿ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ತಾಜ್ ಮಹಲ್ ಮಾಡ್ಬೇಕಾದ್ರೆ ಏನೂ ತೊಂದರೆ ಆಗಿಲ್ಲ ಫಸ್ಟ್ ಸಿನಿಮಾಲಿ.
ಹ್ಞೂ
ಎರಡನೇ ಸಿನಿಮಾನೇ ಗುಲಾಮ.
ಹ್ಞೂ
ಗುಲಾಮ ಮಾಡುವಾಗ ನಮ್ಮ ತುಷಾರ್ ರಂಗನಾಥ್ ಅವರು ಆ ಇಂಟೆನ್ಸ್ ಕ್ಯಾರೆಕ್ಟರ್ ಬರೋದ್ರಲ್ಲಿ ಅವರು ಫೇಮಸ್. ಅವರು ತುಂಬ ಸಿನಿಮಾಗಳಿಗೂ ಮುಂಚೆನೂ ಬರೆದಿದ್ದಾರೆ ಆ ಥರ ಇಂಟೆನ್ಸ್ ಕ್ಯಾರೆಕ್ಟರ್ಸು. ಇದು ಅವ್ರದ್ದು ಫಸ್ಟ್ ಸಿನಿಮಾ ಇರೋದ್ರಿಂದ ಅವ್ರೇನು ವಿಜುವಲೈಸ್ ಮಾಡ್ಕೊಂಡಿದ್ರೋ ಅದು ನನಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು 4-5 ದಿವಸ ಬರಲೇ ಇಲ್ಲ. ಯಾಕಂದರೆ ಆ ಪಾತ್ರ ನೀವು ನೋಡಿ, ಬಾಡಿ ಒಳಗಡೆ ಬರೀ ಸೌಂಡ್ ಬರುತ್ತಷ್ಟೇ, ಆದರೆ ನೋಡಕ್ ಸತ್ಯಣ್ಣ ಥರನೇ ಇರ್ತಾನ ಅವನು. ಅವನ ಕೈ ಆಡ್ಸಲ್ಲ, ಕಾಲಾಡ್ಸಲ್ಲ, ಕಣ್ಣಾಡ್ಸಲ್ಲ, ಬರೀ ಮಾತಾಡ್ತಾನಷ್ಟೇ. ಅದೆಲ್ಲ ನಮ್ಗೆ ನನಗೆ ಅವಾಗ ಟೋಟಲಿ ನಾನು ಅನವೇರ್. ಏನು ಅಂದರೆ ಏನು ನನಗೆ ಗೊತ್ತಿಲ್ಲ. 4-5 ದಿವಸ ಮೋಸ್ಟ್ ನನಗೆ ಅಳುನೇ ಬಂದ್ಬಿಟ್ಟಿತ್ತು. ಯಾವುದೋ ಒಂದು ಇದು ಒಂದು ಬಂದದ್ದು ಒಂದು ಸೀನ್ ಮಾಡ್ತಾರೆ ಪ್ರಜ್ವಲ್ ದೇವರಾಜು ಮತ್ತು ಹೀರೋಯಿನ್ನು ನಂದು ಕಾಂಬಿನೇಷನ್ ಒಂದು ಗಲಾಟೆ ಆಗುತ್ತೆ. ಆ ಗಲಾಟೆ ಸೀನ್ ತೆಗೆಯುವಾಗ ನಾನು ಆಲ್ಮೋಸ್ಟ್ ಹತ್ಬಿಟ್ಟಿದ್ದೆ 3 ದಿವಸ ಆದ್ಮೇಲೆ. ಯಾಕಂದರೆ ನಿಮ್ಗೆ ಹೇಳ್ತಾ ಇದ್ದಾರೆ, ನೀವು ನಿಂತ್ಕೊಂಡು ಆ್ಯಕ್ಟ್ ಮಾಡ್ತಾ ಇದ್ದೀರಾ, ಆಗಲ್ಲ ನಿಮ್ಮ ಕೈಲಿ, ಗೊತ್ತಾಗ್ತಾ ಇದೆ ನಿಮ್ಮ ಕೈಲಿ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ ನೋಡಿ. ಅದು ಭಾಳ ಕಷ್ಟ. ಬಟ್ ಆ್ಯಸ್ I said, ನಾನು ಆವಾಗಲೇ ಹೇಳ್ದಂಗೆ ಅವ್ರ ಮೇಲೆ ಹಾಕಿದ್ದೀನಿ ಭಾರ, ಹೇಳ್ಕೊಟ್ರು.
ಓಕೆ.
ಅದರಲ್ಲಿ ತುಂಬ ಕಷ್ಟ. ನೀ ಆ್ಯಕ್ಟ್ ಮಾಡ್ತಾ ಇದೆಯಾ, ಬರೀ ಮಾತಾಡ್ತಾ ಇದೆಯಾ, ಆದರೆ ನೀನೇನು ಆ್ಯಕ್ಷನ್ ಮಾಡದೆ ಮಾಡ್ತೀಯಾ, ಮಾಡಬೇಕಲ್ಲ. ಅದು ಡಬ್ ಮಾಡುವಾಗ ಇನ್ನೂ ಕಷ್ಟ ಆಗೋಗಿತ್ತು. ಬಟ್ ಅದು ನೋಡಿ ಅಷ್ಟು ಕಷ್ಟ ಆದರೂ ತುಂಬ ಚೆನ್ನಾಗಿ ಉಳೀತು.
ಹೌದು ಹೌದು
ಅದು ಇವತ್ತಿಗೂ ಈಗಲೂ ರೀಲ್ಸಲ್ಲಿ ಡೈಲಿ ವೀಕಲ್ಲಿ ಅಟ್ಲೀಸ್ಟ್ ಒಂದು 4 ರೀಲ್ಸ್ ಕಳಿಸ್ತಾರೆ.
ಹೌದು ಹೌದು
ಅಷ್ಟು ಚೆನ್ನಾಗಿ ಬಂದಿದೆ ಪಾತ್ರ ಅದು. ಪ್ರತಿ ಇದನ್ನು ಡೈರೆಕ್ಟರ್ಗೆ ಸಲ್ಲಬೇಕದೆಲ್ಲ.
ಹೌದು. ಸರ್, ನಿಮ್ಮ ಪ್ರಕಾರ ಈ ಫೇಮು ಮತ್ತು ಸ್ಟ್ರಗಲ್ ಅದನ್ನು ಹೆಂಗೆ ನೀವು ತಗೋತೀರ ಸರ್ ನಿಮ್ಮ ಲೈಫಲ್ಲಿ?
ಫೇಮ್ ಏನೋ ಅನ್ಕೋಬಾರ್ದು ಮೇಡಮ್, ಏನೋ ತಲೆಗೆ ಅನ್ಕೋಬಾರ್ದು. ಇವತ್ತಿನ ದಿವಸಕ್ಕೆ ಈ ಎಲ್ರಿಗೂ ಎಷ್ಟು ಸತ್ಯಗಳು ಗೊತ್ತು ಏನು ಅಂದರೆ, ನಾವು ಅದೆಲ್ಲ ತಲೆಗೆ ಇಟ್ಕೊಳಕ್ಕೆ ಹೋಗ್ಬಾರ್ದು. ಇದು ಕೆಲಸ ಅಂತ ನೋಡಬೇಕು, ಅದನ್ನ ಪ್ರೀತಿಯಿಂದ ಮಾಡಬೇಕು, ಫೇಮ್ನ ಎಂಜಾಯ್ ಮಾಡ್ಬೇಕಷ್ಟೇ, ಅದನ್ನ ದುರುಪಯೋಗ ಮಾಡ್ಕೊಬಾರ್ದು. ಅದು ನಾವು ಯಾವತ್ತು ದುರುಪಯೋಗ ಮಾಡ್ಕೊತೀವೋ ನಿಮ್ಗೆ ಆ ಕಲೆ ಯಾವತ್ತೂ ಉಳಿಯಲ್ಲ. ಆ ಸರಸ್ವತಿ ಎಲ್ಲರೂ ಹೋಗ್ತಾ ಇರ್ತಾಳೆ ಬಿಟ್ಬಿಟ್ಟು, ನಿನ್ನ ಹತ್ರ ಇಲ್ಲಪ್ಪ, ನಾನು ನಿನ್ನ ಯೋಗ್ಯತೆ, ನೀನು ಯಾವಲ್ಲಿವರೆಗೂ ಮರ್ಯಾದೆ ಕೊಟ್ಟೆ, ನಾನು ನಿನ್ನ ಜೊತೆ ಇದ್ದೆ, ನಾನು ಹೋಗ್ತೀನಿ ಅಂತ ಹೋಗ್ತಾ ಇರ್ತಾಳೆ. ದುಡ್ಡು ಬರ್ಬೋದು, ಅದೆಲ್ಲ ಎಲ್ಲ ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ನಾವು ಕಂಪೇರೇ ಮಾಡೋಕ್ಕಾಗಲ್ಲ. ನಂದಂತಲ್ಲ, ನನ್ನ ಆ್ಯಕ್ಟಿಂಗ್ ವಿಷಯಕ್ಕೆ ನಾನು ಹೇಳ್ತಾನೆ ಇಲ್ಲ, ಇದು ಎಲ್ಲ ವಿಷಯದಲ್ಲೂ, ಎಲ್ಲ ಕ್ರಿಯೇಟಿವ್ ವಿಷಯದಲ್ಲೂ, ಎಲ್ಲ ಅವ್ರವ್ರ ಕೆಲಸದಲ್ಲೂ ಇದು ಸತ್ಯ. ನಾವು ಯಾವಾಗ ಅದನ್ನು ತಲೆಗೆ ತಗೊಂತೀವೋ ಆ ತಾಯಿ ಬಿಟ್ಬಿಟ್ಟು ಹೋಗ್ತಾ ಇರ್ತಾಳೆ ಅಷ್ಟೆ. ಅದೇನು ಯಾಕಂದ್ರೆ ಅಲ್ಲಿ ಜಾಗನೇ ಇಲ್ವಲ್ಲ, ನೀನು ಅದನ್ನ ಬೇರೆ ಇಟ್ಕೊಂಡಿದ್ಯಾ ತಲೆಯಲ್ಲಿ.
ಸೊ ಅಲ್ಲಿಗೆ ನಮ್ಮ ಕ್ರಿಯೇಟಿವಿಟಿ ಮುಗೀತು. ನಾವು ಇಲ್ಲಿವರೆಗೂ ಏನು ಅದನ್ನೇ ಬಾರಿಸ್ತಾ ಇದ್ವೋ ಅದನ್ನ ಬಾರಿಸ್ತಾ ಇರ್ಬೇಕಷ್ಟೆ. ಮುಂದಿಂದೇನು ನಾವು ಅಪ್ಗ್ರೇಡ್ ಆಗೋಕ್ಕಾಗಲ್ಲ. ಆ ಥರ ನಾವು ಫೇಮ್ನೆಲ್ಲ ತಲೆಯಲ್ಲಿ ಇಟ್ಕೊಂಡ್ಬಿಟ್ರೆ ಅದು ಈಸಿ ಅನ್ಸುತ್ತೆ ನೋಡಿ. ನೀವು ಫೇಮ್ ಗೀಮೆಲ್ಲ ಇಟ್ಕೊಂಡ್ರೆ ಭಾರ ಅನ್ಸಕ್ ಶುರು ಆಗ್ಬಿಡುತ್ತೆ. ಆರಾಮಾಗಿದ್ದಷ್ಟು ಖುಷಿಯಾಗಿರುತ್ತೆ.
ಹ್ಮ್.